ನಮಸ್ಕಾರ, ನಾನು ಪದ್ಮಾಂಟಿ ಜೊತೆ ಮುನಿಯೂರಿನ ಲೋಕ ಲೋಕಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಪರಮೇಶ್ವರಿ
ಇದು ನನ್ನ ಪದ್ಮಾಂಟಿಯಿಂದ ಸಿಕ್ಕಿದ್ದು. ಅವ್ರ ಮನೆ ಮೂರನೇ ವರ್ಷ ಹೋಗ್ತಾ ಇದ್ದೀನಿ. ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಸಾಗರದಿಂದ.
ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಆಗುತ್ತಲ್ಲ, ಕೊಪ್ಪ ತಾಲೂಕು.
ಹಾ, ಕೊಪ್ಪ ತಾಲೂಕು.
ಹ್ಞೂ. ಇದೇನಂದರೆ ದೇವಸ್ಥಾನ ಇಲ್ಲಿ ಸಪ್ತ ಮಾತೃಕೆಯರಿಂದ ಸುತ್ತಲೂ ಇದ್ದಾರೆ.
ಬಂಡಿಗೇರಿ.
ಒಟ್ಟು ಏಳು ದೇವಸ್ಥಾನ ಇದೆ. ಇದು ಲೋಕಪರಮೇಶ್ವರಿ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಪ್ರತಿ ತಿಂಗಳು ಹುಣ್ಣಿಮೆ ದಿನ ಮಾತ್ರ ದೇವಸ್ಥಾನ ಓಪನ್, ಬೇರೆ ದಿವಸ ಹೊಸ್ಲು ಪೂಜೆ ಮಾಡ್ತಾರೆ. ಅಂದರೆ ನೀವು ಎಷ್ಟು ವರ್ಷದಿಂದ ಈ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀರಿ?
ಒಂದು ನಲ್ವತ್ತು ವರ್ಷದಿಂದ ಹೋಗ್ತಾ ಇದ್ದೀವಿ.
ಹಾಂ, ನಿಮ್ಮ
ನಲ್ವತ್ತು ನಲ್ವತ್ತೈದು ವರ್ಷ ಆಯ್ತು ಅಂತ.
ಹಾಂ ಗ್ರಾಮ ದೇವತೆನಾ?
ಹಾ, ನಮ್ಮನೆಯವರ ಗ್ರಾಮ ದೇವತೆ ಅವರು.
ಹಾಂ, ಹ್ಞೂ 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 ಹ್ಞೂ
ತುಂಬಾ ಜನ ನಂಬಿಕೆ, ಜನಗಳು ಎಲ್ಲೆಲ್ಲಿಂದನೋ ಬರ್ತಾರೆ. ಮೂಲೆ ಒಳಗಿದ್ದಾಳೆ ಅವಳು, ಆದ್ರೂ ಜನಗಳಿಗೆ ಗೊತ್ತಾಗತ್ತೆ ಅವಳಿದ್ದಾಳೆ ಅಂತ, ಹುಡ್ಕೊಂಡ್ ಬರ್ತಾರೆ.
ಹ್ಞೂ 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 ಹ್ಞೂ
ಈಗ ದೇವಸ್ಥಾನ ಚಂದ ಮಾಡಿ ಕಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮೊದ್ಲೆಲ್ಲ ಒಂದ್ ಸಣ್ಣದೊಂದು ದೇವಸ್ಥಾನ ಸಣ್ಣಕ್ಕಿತ್ತು. ಆಮೇಲೆ ಸ್ವಲ್ಪ ಸ್ವಲ್ಪ ಮಾಡಿ ಹಾಕಿದ್ರು, ಅದಕ್ಕೆ ಮಾಡಿದ್ರು, ಸೀಟ್ ಹಾಕಿದ್ರು.
ಹ್ಞೂ ಹ್ಞೂ
ಈಗೆಲ್ಲ ಮಾಡಿ ಕ್ಲೀನಾಗಿ ಊಟದ ಹಾಲು ಎಲ್ಲ ಮಾಡ್ಕೊಂಡಿದ್ದಾರೆ.
ಹ್ಞೂ
ಚೆನ್ನಾಗಿ ಜನಗಳು ಭಕ್ತಾದಿಗಳು ತುಂಬಾ ಆಗಿದ್ದಾರೆ.
ಹ್ಞೂ
ಎಲ್ಲಿದ್ರು ಹುಣ್ಣಿಮೆಗೆ ಹೋಗ್ಬೇಕು ಅಂತ ಒಂಥರ ಖುಷಿಯಿಂದ ಬರ್ತಾರೆ.
ಹ್ಞೂ ಹ್ಞೂ
ಸಾಮಾನ್ಯ ಬೆಂಗಳೂರಲ್ಲಿ ಇದ್ದವ್ರು ಇರ್ತಾರಲ್ಲ, ಅವರೆಲ್ಲ ಸಾಮಾನ್ಯ ಹುಣ್ಣಿಮೆಗೆ ತಪ್ಸೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಹುಣ್ಣಿಮೆ ತುಂಬಾ ಇದು ಅಂದ್ರೆ ಹೊಸ್ತಿನ ಹುಣ್ಣಿಮೆ ಅಂತ ಕರೀತಾರೆ ನಮ್ಮಲ್ಲಿ ಇದಕ್ಕೆ.
ಹ್ಞೂ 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 ಹ್ಞೂ
ಈ ಹುಣ್ಣಿಮೆಗೆಲ್ಲ ಬರ್ತಾರೆ ಜನ.
ಹ್ಞೂ ಲಾ ಪಾರಾಯಣ.
ಪ್ರತಿ ಹುಣ್ಣಿಮೆಗೂ ಪಾರಾಯಣ ಇದೆ.
ಹಾಂ, ಆಮೇಲೆ ವರ್ಷಕ್ಕೊಂದು ಚಂಡಿ ಹೋಮ.
ಹಾ, ಚಂಡಿ ಹೋಮ. ಈ ವರ್ಷ ಇದು ನಮ್ಮೂರ್ ದೇವಸ್ಥಾನ ಭಾರಿ ಫೇಮಸ್ ಆಗ್ತಾ ಇದೆ.
ತಂಗಿ ಜಾಯ್ನ್ ಆದ್ಲು. ಅವಳು ಹೇಳೋದು ಹೂವಿನ ಜೊತೆ ನಾರಂತ ಪದ್ಮಾಂಟಿ ಅಂತ.
ಹೋಗೆ ಹಂಗಲ್ಲ ಅಲ್ಲ.
ಅಂದರೆ ಪದ್ಮಾಂಟಿನೇ ಈ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕೆ ನಮಗೆ ಹೇಳಿದ್ದಲ್ಲ, ಅದನ್ನೇ ಹೋಗೋ ದಾರಿ ಇದೆ ನೋಡಿ. ಶ್ರೀ ಲೋಕ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ಮುನಿಯವರು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ಹರಿದ್ವರ್ಣ ಹಚ್ಚ ಹಸಿರಿನ ಕಾಡಿನ ಮಧ್ಯೆ ಲೋಕ ಪರಮೇಶ್ವರಿ ಅಮ್ಮನವರು ನೆನೆಸಿದ್ದಾಳೆ. ಚಂಡಿಕಾ ಹವನ ಇದು ಹೊಸ್ತಿಲ ಸೃಷ್ಟಿ ದಿನ ಊರವರೆಲ್ಲ ಸೇರಿ ಮಾಡೋದು, ವರ್ಷಕ್ಕೊಂದ್ಸರಿ. ಕಾರಿಡೋಕ್ಕೂ ಜಾಗ ಸಾಕಾಗಲ್ಲ, ಅಷ್ಟು ಜನರು ಬರ್ತಾರೆ. ಅಂದರೆ ಅಮ್ಮನವರಷ್ಟು ಕಾರ್ಣಿಕ. ಕಾಡಿನ ಮಧ್ಯೆ ಇವಳು ಕೂತಿದ್ದಾಳೆ, ನೋಡೋಕ್ಕೆ ಬರೋದೇ ಖುಷಿ. ವೆಹಿಕಲ್ ಇಲ್ದಿದ್ದರು ಆಟೋದಲ್ಲಿ ಬರ್ತಾರೆ. ಈಗ ಊರಲ್ಲಿ ಜನಸಂಖ್ಯೆ ಕಮ್ಮಿ ಆದರೂ ಮಕ್ಕಳೆಲ್ಲ ದೂರ ದೂರ ಇದ್ದರೂ ಸಹಿತ ಇಲ್ಲಿ ಬಂದು ಈ ದೇವಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನೋಡಿ, ಮಂತ್ರ ಎಲ್ಲ ಕೇಳ್ತಾ ಇದೆ. ಇವರು ಶ್ರೀಕಂಠ ಭಟ್ ಅಂತ. ಇವ್ರ ಬಗ್ಗೆ ಹೇಳೋಕ್ಕೆ ನನಗೇನು ಗೊತ್ತಾಗೋದೇ ಇಲ್ಲ, ಅಷ್ಟು ಮಂತ್ರ ಆ ಉಚ್ಚಾರವೇ ಗೊತ್ತಾಗುತ್ತೆ, ವಿದ್ವಾಂಸರು ಅಂತ ಗೊತ್ತಾಗುತ್ತೆ. ನೀವು ಮಂತ್ರ ಹೇಳೋದು, ಅದು ದೇವಿಗೆ ಪೂಜೆ ಹೇಗೆ ಮುಖ್ಯನೋ ಮಂತ್ರನೂ ಹಾಗೆ ಅಲ್ವಾ? ಶುದ್ಧವಾಗಿ ಇರಬೇಕು. ನಾನು ಸುಮಾರು ಮೂರು ವರ್ಷದಿಂದ ನೋಡ್ತಾ ಇದ್ದೀನಿ. ಇಲ್ಲಿ ಬಂದಾಗ ನೀವು ಹೇಳೋ ಮಂತ್ರಗಳೆಲ್ಲ ನನಗೆ ಮಂತ್ರ ಪೂಜೆ, ಆ ದೇವಿ ಪ್ರಸನ್ನ ಆಗಿಬಿಡ್ತಾಳೆ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ನಿಮ್ಗೆ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಗೊತ್ತಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಬದರಿಕಾಶ್ರಮ ಮುನಿಗಳು, ಬದರಿಕಾಶ್ರಮ ಅಂತ ಹೆಸರು ಇದಕ್ಕೆ.
ಹಾಂ,
ಇಲ್ಲಿ ಮುನಿಗಳು ತಪಸ್ಸು ಮಾಡಿದ್ರಿಂದ ಇದು ಮುನಿಯೂರು ಅಂತ ಹೆಸರನ್ನು ಪಡೆಯಿತು.
ಹಾಂ ಹಾಂ
ಇದು ಸಪ್ತಮಾತೃಕೆಯರಲ್ಲಿ ಮೊದಲನೆಯದು.
ಹಾಂ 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 ಹಾಂ
ಮುನಿಯೂರು, ಹಾಲಮುತ್ತೂರು, ಕೇಸಲೂರು, ಶೀರೂರು, ಚಿಕ್ಲೂರು, ಹೊಳಲೂರು, ಮಳಲೂರು ಅಂತ ಒಟ್ಟು ಏಳು.
ಹಾಂ
ಎಲ್ಲ ಊರು ಊರು ಅಂತಾನೆ ಬರೋದು ತುದಿಯಲ್ಲಿ.
ಹಾಂ ಹಾಂ ಹಾಂ
ಹೀಗೆ ಸಪ್ತಮಾತೃಕೆಯರು ಇವರು ಏಳು ಜನ ಅಕ್ಕ ತಂಗಿಯರು.
ಹಾಂ
ಏಳು ದೇವಸ್ಥಾನವೂ ಕೂಡ ಈ ಒಂದು ಸುತ್ತಮುತ್ತಲ ಒಂದು ಐದು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಇರತಕ್ಕಂತಹ ದೇವರು.
ಹಾಂ
ಇಲ್ಲಿ ವಿಶೇಷವಾಗಿ ಮುನಿಯೂರು ಅಂತ, ಇಲ್ಲಿ ಲೋಕಪರಮೇಶ್ವರಿ ಅಂತ, ಹಾಲ್ಮುತ್ತೂರಿನಲ್ಲಿ ಲೋಕಪರಮೇಶ್ವರಿ ಅಂತ, ಶೀರೂರಿನಲ್ಲಿ ದುರ್ಗಾ ಪರಮೇಶ್ವರಿ, ಚಿಕ್ಲೂರಿನಲ್ಲಿ ಬನಶಂಕರಿ, ಕೇಸ್ಲೂರಿನಲ್ಲಿ ಬನಶಂಕರಿ, ಹೊಳಲೂರಿನ ಮತ್ತು ಮಳಲೂರಲ್ಲಿ ದುರ್ಗಾ ಪರಮೇಶ್ವರಿ ಅಂತ ಈ ಏಳು ಹೆಸರಿಂದ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂತಹ ಆ ಸಹೋದರಿಯರ ಏಳು ಜನ.
ಹಾಂ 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 ಹಾಂ
ಇದು ವಿಶೇಷವಾಗಿರ್ತಕ್ಕಂಥದ್ದು. ಇದು ಅಕ್ಕ ಅಂತ ಹಿರಿಯ ದೇವಸ್ಥಾನ, ಹಿರಿಯ ಅಕ್ಕನ ದೇವಸ್ಥಾನ ಇದು.
ಹಾಂ ಹಾಂ ಹಾಂ
ಹಾಗೆ ಇದು ಮುನಿಯೂರು ಲೋಕಪರಮೇಶ್ವರಿ ಅಂತ ಪ್ರಸಿದ್ಧಿಯಾಗಿದ್ದು, ಇದನ್ನು ಅನೇಕ ವರ್ಷಗಳಿಂದ ಈ ಪೂಜೆ ಮತ್ತು ಚಂಡಿಕಾ ಹೋಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾಂ
ಇದರ ವಿಶೇಷತೆ ಅಂದರೆ ಬಾಕಿ ಎಲ್ಲ ದೇವಸ್ಥಾನದಲ್ಲೂ ಪ್ರತಿನಿತ್ಯ ಪೂಜೆ ಉಂಟು.
ಹಾಂ ಹಾಂ
ಮುನಿಯೂರಿನಲ್ಲಿ ಮಾತ್ರ ಪ್ರತಿ ಹುಣ್ಣಿಮೆಯ ದಿವಸ ಮಾತ್ರ ಈ ದೇವಸ್ಥಾನದ ಬಾಗಿಲು ತೆಗೆದು ಒಳಗಡೆ ಚಂಡಿಕಾ ಪಾರಾಯಣ, ಕಲಶಾಭಿಷೇಕವನ್ನು ಮಾಡಿಕೊಂಡು ಸಪ್ತಶತಿ ಪಾರಾಯಣದಿಂದಾಗಿ ಪೂಜೆಯನ್ನು ಮಾಡ್ತಕ್ಕಂತಹ ವಿಧಾನ.
ಹಾಂ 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 ಹಾಂ
ಬಾಕಿ ಉಳಿದಿರ್ತಕ್ಕಂತಹ ಇಪ್ಪತ್ತೊಂಬತ್ತು ದಿವಸಗಳಲ್ಲಿ ದಿನ ಪ್ರತಿನಿತ್ಯವೂ ಕೂಡ ಮುಂದ್ಗಡೆ ಇರತಕ್ಕಂತಹ ದ್ವಾರದ ಹೊಸಲು ಅಂತ ಹೇಳ್ತೀವಿ, ಅದಕ್ಕೆ ಪೂಜೆ ಮಾಡ್ತಕ್ಕಂಥದ್ದು.
ಹ್ಞೂ ಹಾಂ ಹಾಂ ಹಾಂ
ಹೀಗೆ ಅನೂಚಾನವಾಗಿ ಅನೇಕ ವರ್ಷಗಳಿಂದ ನಡ್ಕೊಂಡು ಬಂದು ಅನೇಕ ಭಕ್ತರು ಯಾರೇನೇ ಪ್ರಾರ್ಥನೆ ಮಾಡಿದರೂ ಕೂಡ ಇಲ್ಲಿ ನಡೆಯುತ್ತೆ.
ಹಾಂ
ಯಾರಿಗೆ ಏನೇ ಆಗಲಿ, ವಿವಾಹ ಆಗಲಿ, ಸಂತಾನ ಆಗಲಿ, ವಿದ್ಯೆ ಆಗಲಿ, ಅನಾರೋಗ್ಯದಿಂದ ರೋಗ ನಿವೃತ್ತಿಗಾಗಿ, ಒಳ್ಳೆಯ ಆರೋಗ್ಯ ಭಾಗ್ಯ ಪ್ರಾಪ್ತಿಗೋಸ್ಕರವಾಗಿ ಎಲ್ಲರೂ ಕೂಡ ಇಲ್ಲಿ ಪ್ರಾರ್ಥನೆಯನ್ನು ಮಾಡಿದರೆ ಆ ಪ್ರಾರ್ಥನೆಯನ್ನು ಈಡೇರಿಸ್ತಕ್ಕಂತಹ ಪರಮೇಶ್ವರಿ ಲೋಕಪರಮೇಶ್ವರಿ ಅಂತ ಹೇಳುವ ದೇವರು.
ಹಾಂ ಹ್ಞೂ ಹ್ಞೂ ಹಾಂ
ಇಲ್ಲಿ ಅನೇಕ ಭಕ್ತಾದಿಗಳು ಅನೇಕ ವರ್ಷ ಚಂಡಿಕಾ ಹೋಮವನ್ನು ಮಾಡಿದ್ದಾರೆ.
ಹಾಂ
ಸುಮಾರು ಎರಡು ಶತಚಂಡಿಯಾಗ, ಅನೇಕ ಚಂಡಿ ನವಚಂಡಿಕಾ ಯಾಗ ನಡೀತಾನೆ ಇರ್ತದೆ ಪ್ರತಿನಿತ್ಯ ಆ ಹುಣ್ಣಿಮೆಗಳಲ್ಲಿ.
ಹಾಂ
ಹೀಗೆ ಇಂತಹ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂತಹ ದೇವಸ್ಥಾನ ಈ ಮುನಿಯೂರು ಅಂತ ಹೇಳ್ತಕ್ಕಂತಹ ದೇವರು.
ಹ್ಞೂ ಇದು ಎಷ್ಟು ವರ್ಷದ ಇತಿಹಾಸ?
ಇದಕ್ಕೆ ಸಾಧಾರಣ ಒಂದು ಎಂಟುನೂರು ವರ್ಷದ ಇತಿಹಾಸ ಇದೆ.
ಈ ಉಳಿದ ಅಕ್ಕ ತಂಗಿರೋದು ಇವರೇ ಸ್ಥಾಪಿಸಿದ್ದ?
ಎಲ್ಲ ಇವರೇ ಸ್ಥಾಪಿಸಿದ್ದು, ಎಲ್ಲ ಮುನಿಗಳೇ ಸ್ಥಾಪಿಸಿದ್ದು.
ಹಾಂ ಹಾಂ ಹಾಂ, ಅದಕ್ಕೆನಾ?
ಅದಕ್ಕಿದು ಮುನಿಯೂರು ಅಂತ.
ತುಂಬ ಸಂತೋಷ.
ಆ ಮುನಿಗಳಿಂದ ಸ್ಥಾಪಿಸಲ್ಪಟ್ಟ ಊರು ಮುನಿಯೂರು.
ಹಾಂ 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 ಹಾಂ, ಅದೇ ತುಂಬ ಚೆನ್ನಾಗಿ ಸಂಕ್ಷಿಪ್ತವಾಗಿ ಹೇಳಿದ್ರಿ.
ಮುನಿ ತಪಸ್ ಮಾಡಿದ ಜಾಗ.
ಧನ್ಯವಾದಗಳು. ಕೇಳಿದ್ರಲ್ಲ ದೇವಿಯ ಮಹತ್ವ. ಈಗ ದೇವಸ್ಥಾನದೊಳಗೆ ಹೋಗೋಣ. ಶಾಮಿಯಾನ ಹಾಕಿ, ತೋರಣ ಹಾಕಿ ದೇವಸ್ಥಾನದಲ್ಲಿ ಪೂಜೆಗೆ ಸಂಭ್ರಮದಿಂದ ಸಾಗ್ತಾ ಇದೆ.
ಖುಷಿ ವಿಜಯಂಗೆ ಬಿಸಿ ಬಿಸಿ ಕಾಫಿ ವಿಚಾರ ಮಾಡೋದು ಮನೆ ಥರ. ದೇವಸ್ಥಾನದ ಸುತ್ತಲೂ ಇರೋ ಚೌಕಿ ಅಂದರೆ ಮುಂಚೆ ಹೀಗಿರಲಿಲ್ಲ, ಬರೀ ಗರ್ಭಗುಡಿ ಅಷ್ಟೇ ದೇವಸ್ಥಾನ ಇತ್ತು. ನೆಕ್ಸ್ಟ್ ಹತ್ರ ಎಲ್ಲ ಸೇರಿ ಮಾಡಿದ್ದಾರೆ. ಸುತ್ತಲೂ ಇದೆ ಚೌಕ. ಮನೆಯವರು ಹವನ ನಡೀತಾ ಇದೆ. ಬಂದವರದೆಲ್ಲ ಕಾಣಿಕೆ ಹೋಮಕ್ಕೆ ಹಾಕಕ್ಕೆ.
ಶ್ರೀದೇವಿ ಮಹಾತ್ಮೆ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯ
ನೋಡಿ, ಲೋಕ ಪರಮೇಶ್ವರಿ ಅಮ್ಮನವರು. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ದೇವಿಯ ದೇವರ ಬಲಗಡೆ ಗಣಪತಿ ಇರ್ತಾನೆ, ಆದರೆ ಇಲ್ಲಿ ನೋಡಿ ಎಡಗಡೆ ಗಣಪತಿ, ಎಡಗಡೆ ಈಶ್ವರ ಇದ್ದಾನೆ. ಫಲ ದೇವಸ್ಥಾನದ ನೋಡಿ ಗೋಡೆ ಮೇಲೆ ಓಂ ಕಂಗೊಳಿಸ್ತಾ ಇದೆ. ಮುರಳಿ ವಿದ್ಯಾ ಬಂದ್ಬಿಟ್ಟಿದ್ದಾರೆ, ಪದ್ಮಾಂಟಿ ಮಗ ಸೊಸೆ ಬೆಂಗಳೂರಿಂದ. ಅವರು ಸಿದ್ಧಪ್ಪ ಸೋಮಯಾಜಿ ಪ್ರಸಿದ್ಧ ಪುರೋಹಿತರು. ಕೇಳೋಕೆ ಖುಷಿ. ನೀವು ಇದು ಇದು ಎಷ್ಟು ವರ್ಷದ ಹಿಂದಿಂದ ದೇವಸ್ಥಾನ ರೀ?
ಅಂದ್ರೆ ಸಾಮಾನ್ಯ ಸಾವಿರದ ಮೇಲಾಗಿದೆ.
ಹಾ, ಹೌದಾ? ಅರಿಶಿನ, ಕುಂಕುಮ, ಬ್ಲೌಸ್ ಪೀಸು, ದ್ರಾಕ್ಷಿ, ಗೋಡಂಬಿ, ಹಣ್ಣುಗಳು, ತೆಂಗಿನಕಾಯಿ. ಮೇಲೆ ಪಾರಾಯಣ ನಡೆದೇ ನಡೆಯುತ್ತೆ. ನೋಡಿ ಇಲ್ಲಿ ಎಲ್ಲ ತಗೊಂಬರ್ತಿದ್ದಾರೆ ದೇವ್ರಿಗೆ ಸೀರೆ, ಹೂವು. ಚಂಡಿಕಾ ಹೋಮಕ್ಕೆ ಹೋಮಕುಂಡ ಎಲ್ಲ ಶೃಂಗಾರ ಮಾಡ್ತಾ ಇದ್ದಾರೆ.
ಇದು ಅಡುಗೆ ಕೋಣೆ ನೋಡಿ.
ತ್ವಯಾ ತ್ವಮೇಕ ವೈತನ್ಯಕೃತೈವಾನ್ಯೇ ವಿವೇಕಿನಃ ಮೋಕ್ಷಂ ನಿರಮತ್ತೇನ ರಾಜ್ಯಾಪಹರಣೇನ ಚ ಜಗಾಮಸದ್ಯತ್ವಪದೇ ತತ ನಿರಮತ್ತೇನ ರಾಜ್ಯಾಪಹರಣೇನ ಚ ಜಗಾಮಸದ್ಯತ್ವಪದೇ ತತ ಏವಂ ದೇವ್ಯಾವರಂ ಲಬ್ಧ್ವಾ ಸುರತಃ ಹ್ರೀಂ ಓಂ ಸ್ವಾಹಾ. ಸತ್ಯ ಶ್ರೀಮಾರ್ಕಂಡೇಯಪುರಾಣೇ ಸೂರಗಾಮನಿಕಮನ್ವಂತರೆ ಶ್ರೀದೇವಿ ಮಹಾತ್ಮೆ ಸುರಸವೈಶ್ಯಯೋಃ ವರಪ್ರದಾನಂ ನಾಮ ಪ್ರಚೋದತಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾದೈ ಸತತಂ ನಮಃ. ನಮಃ ಪ್ರಕೃತ್ಯೈ ಶಿವಾದೈ ಲೋಕಾಃ ಫಲದಾೈ ಸದಾ ಶಾಕ್ತಾದೈ ಶಾರದಾದೈ ಶಾರದಾದೈ ಚಂದ್ರಾದೈ ಶ್ರೀವಿದ್ಯಾದೈ.
ದೇವಸ್ಥಾನದ ಆ
ಮುಖ್ಯಸ್ಥರೇ ನಮ್ಮ ಫ್ಯಾಮಿಲಿ.
ಹಾ ಹಾ ಅಂದ್ರೆ ನಿಮ್ಮ ಕಡೆಯಿಂದಲೇ ಪೂಜೆ.
ನಮ್ಮ ಮನೆಯವರು ಎರಡನೇವರು, ದೊಡ್ಡವರು
ಹಾ
ಒಟ್ಟು ನಾಲ್ಕು ಜನ ಇದ್ದಾರೆ.
ಹಾ
ನಾಲ್ಕು ಜನ ಅಣ್ಣ ತಮ್ಮಂದ್ರು.
ನಾಲ್ಕು ಜನ ಸೊಸೆಯರು, ನಾಲ್ಕು ಜನ ಗಂಡು.
ಹಾ ನೀವು ಬೆಂಗಳೂರಿಂದ ಬಂದಿದ್ದೀರಿ. ಓ, ಮನೆ ದೇವಸ್ಥಾನ.
ಬಂದೇ ಬರ್ತೀವಿ.
ಹೌದಾ? ಒಂಬತ್ತು ಬಾಗಿನ ಮತ್ತೊಂದು ಪುಟ್ಟಿ ಹೋಗಿ ಕೂತ್ಕೊಂಡ್ಲ. ನಿಜಕ್ಕೂ ದೇವರೇ ಅವರು. ಅಮ್ಮನವರಲ್ವಾ ಇವಾಗ ಇವತ್ತು ಪೂಜೆ, ಅದಕ್ಕೆ ಹೆಣ್ಮಕ್ಳಿಗೆ ಆದಷ್ಟು ಅರಿಶಿನ ಕುಂಕುಮ ಎಲ್ಲ ಕೊಟ್ರೆ ಒಳ್ಳೇದು. ಒಂಬತ್ತು ಬಾಗಿ ಬಾಗಿನ ಅದರಲ್ಲಿ ಕನ್ನಿಕೆಯರು ಕೊಡ್ಬೇಕು, ಅವರೇ ತುಂಬಾ ಶ್ರೇಷ್ಠ. ಪೂರ್ಣಾವತಿಗೆ ನೋಡಿ ಬರ್ತಿರೋ ಕಾಣಿಕೆಗಳು ಎಷ್ಟು. ಈ ಆರತಿ ಮಾಡೋದಂದ್ರೆ ಇವರೇ ದೇವ ಸ್ವರೂಪಿಗಳು ಅಂತ. ಅದ್ರಲ್ಲೊಂದು ಕ್ರಮ ಇರುತ್ತೆ. ಅರ್ಶಿನ ಕುಂಕುಮ ಕೊಟ್ಟು ಹೂ ಕೊಟ್ಟು ಹಾಗೆ ಆರತಿ ಮಾಡಿ ಆಮೇಲೆ ಬಾಗಿನಕ್ಕೆಲ್ಲ ನೀರು ಪ್ರೋಕ್ಷಣೆ ಮಾಡ್ತಾರೆ. ಆ ಪದ್ಧತಿನೂ ಅಷ್ಟೇ, ಸೆರಗು ಪೂರ್ತಿ ಹೊದ್ದು ಕೊಡಬೇಕು. ಆಮೇಲೆ ನಂತರ ಅವ್ರಿಗೆ ನಮಸ್ಕಾರ ಮಾಡ್ತಾರೆ. ಮಕ್ಕಳಿಗೆ ಏನೂ ಗೊತ್ತಾಗ್ತಿಲ್ಲ, ನೋಡ್ತಾ ಇದ್ದಾರೆ.
ಎಲ್ಲ ನಮಸ್ಕಾರ ಮಾಡ್ತಾರೆ ಮತ್ತೆ ಒಳ್ಳೇದಾಗ್ಲಿ ಅಂತ, ಅಂದ್ರೆ ಒಳ್ಳೇದು ಅಂತ ಮಾಡಿದಾಗ ಅವ್ರು ಅಕ್ಷತೆ ಹಾಕ್ಬೇಕು, ಅದು ಆಶೀರ್ವಾದ ಅಂತ. ಮಕ್ಳು ಹಾಕೋದ್ ನೋಡಿ ಅಕ್ಷತೆ, ನೋಡಿ ಅಕ್ಷತೆಗಳು ಹಾಕ್ಸ್ಕೊಳ್ತಿದ್ದಾರೆ ಇವರಿಗೆ.
ಪುನರಾಗಮನಾಯ ಚ ಅಂತ ಅಂತ ಹೇಳ್ತಾರೆ.
ಹಾ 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 ಏನೋ ಈ ದೇವಸ್ಥಾನದ ಇದು ಅಂದ್ರೆ ಕುಟುಂಬದ್ದೊಂದು ಬರ್ತಾರಲ್ಲ ಹಂಗೆ, ಕುಟುಂಬದ್ದೊಂದು ಬರುತ್ತಲ್ಲ ಹಂಗೆ ಇವ್ರ ಕುಟುಂಬ.
ಅವಾಗ ಅವರೆಲ್ಲ ಹೇಳ್ಬೋದು ಮತ್ತೆ ಇನ್ನೊಂದ್ಸರಿ ಬನ್ನಿ ಅಂತ.
ನಿಮ್ಮ ಮಗನೇ ಇಲ್ಲ ಇವತ್ತು ಕೂತಿದ್ದು ಗಿರೀಶ?
ಎರಡನೇ ಎರಡನೇ ಮಗ, ಎರಡನೇ ಮಗ ನಟರಾಜ ಅಂತ.
ಹಾ, ನಿಮ್ಮ ಎರಡನೇ ಮಗ ಕೂತಿದ್ದ? ಹಾ, ಇವ್ರು ನೋಡಿ. ಉಳಿದ ವಿಡಿಯೋ ಮುಂದಿನ ಭಾಗದಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.